ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಒಳ್ಳೆ ಹೆಲ್ದಿಯಾದ ರಾಜಗಿರಿ ಸೊಪ್ಪನ್ನು ಹೇಗೆ ಮಾಡೋದು ಹಾಗೂ ಇದನ್ನು ತಿನ್ನೋದ್ರಿಂದ ಏನೆಲ್ಲ ಯೂಸ್ಫುಲ್ ಇದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ಮೊದಲಿಗೆ ನಾನು ಇಲ್ಲಿ ಸೊಪ್ಪನ್ನು, ರಾಜಗಿರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಈಗ ಅದನ್ನು ನೀರನ್ನು ಹಾಕದೆ ಒಂದು ಪಾತ್ರೆಯಲ್ಲಿ ತೊಗೊಂಡು ಚೆನ್ನಾಗಿ ಬಿಸಿ ಮಾಡಬೇಕಂದ್ರೆ ಸೊಪ್ಪು ಅದು ಬೇಯ್ತಾ ಬೇಯ್ತಾ ನೀರು ಬಿಟ್ಬಿಡುತ್ತೆ. ಹಾಗಾಗಿ ನೀವು ಒಂದು ಸೊಪ್ಪನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ತಳ ಹಿಡಿಲಾರ್ದಂಗೆ ನೀವು ಕಂಟಿನ್ಯೂಯಸ್ ಆಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈಗ ರೊಟ್ಟಿ ಜೊತೆನೋ ಅಥವಾ ಚಪಾತಿ ಜೊತೆನೋ ಬರೀ ಸಾಂಬಾರು ಅಥವಾ ಈ ಪಲ್ಯ ಏನಾದರೂ ಮಾಡಿದರೆ ಆ ಪಲ್ಯ ಜೊತೆ ಸೈಡ್ ಸ್ನ್ಯಾಕ್ಸ್ಗೆ ಹೆಲ್ದಿಯಾದ ಈ ರಾಜಗಿರಿ ಸೊಪ್ಪನ್ನು ತಿನ್ನೋದ್ರಿಂದ ಮಧುಮೇಹದಿಂದ ಬಳಲ್ತಿರ್ತಾರಲ್ವ, ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೂ ಕಿಡ್ನಿಯಲ್ಲಿರುವಂಥ ಸ್ಟೋನ್ಗಳನ್ನು ಕರಗಿಸುವಂಥ ಶಕ್ತಿ ಈ ಸೊಪ್ಪಿಗಿದೆ. ಹಾಗಾಗಿ ಕನಿಷ್ಠ ವಾರದಲ್ಲಿ ಎರಡರಿಂದ ಮೂರು ಬಾರಿ ಈ ಸೊಪ್ಪನ್ನು ಸೇವಿಸೋದ್ರಿಂದ ತುಂಬ ಲಾಭಗಳಾಗುತ್ತೆ. ಹಾಗೂ ಕಿಡ್ನಿಯಲ್ಲಿರುವ ಹಳ್ಳಂತಾರಲ್ಲ, ಸ್ಟೋನ್ಗಳು ಕರಗಲಿಕ್ಕೆ ಇದು ಒಳ್ಳೆ ಮನೆಮದ್ದಂತ ಹೇಳ್ಬೋದು. ಕಂಟಿನ್ಯೂ ಆಗಿ ಒಂದು ವಾರದಲ್ಲಿ ಎರಡರಿಂದ ಮೂರು ಸಲ ಕಂಟಿನ್ಯೂ ಆಗಿ ಈ ಸೊಪ್ಪನ್ನು ಸೇವಿಸ್ತಾ ಬರಬೇಕು. ಹಾಗೂ ಚಿಕ್ಕ ಮಕ್ಳಿಗೆ ಕೊಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ನೋಡಿ, ಈ ಸೊಪ್ಪಿನಿಂದ ಇಷ್ಟೆಲ್ಲ ಯೂಸ್ ಇದೆ. ಹಾಗಾಗಿ ವಾರಕ್ಕೆ ಒಂದು ಸಲನಾದರೂ ಈ ಸೊಪ್ಪನ್ನು ನೀವು ತಿನ್ನಲಿಕ್ಕೆ ಟ್ರೈ ಮಾಡಿ. ನೋಡಿ, ಈಗ ಅದನ್ನು ಸ್ವಲ್ಪ ಸೈಡಲ್ಲಿ ಎತ್ತಿಡಬೇಕು. ಈಗ ಒಂದು ಬಾಣಲಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಬೌಲಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಖಾರ ಇದ್ದರೆ ಚೆನ್ನಾಗಿರುತ್ತೆ, ಯಾಕೆಂದರೆ ನಾವು ಖಾರದ ಪುಡಿಯನ್ನು ಹಾಕಲ್ಲ. ಹಾಗಾಗಿ ಹಸಿಮೆಣಸಿನ್ಕಾಯಿನ ಒಂದು ಎಂಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೂ ಒಂದು ಎರಡರಿಂದ ಮೂರು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ನೀವು ಈರುಳ್ಳಿ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿ, ಅಷ್ಟು ಟೇಸ್ಟಿಯಾಗಿ ಈ ಸೊಪ್ಪು ರೆಡಿಯಾಗುತ್ತೆ. ನೋಡಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ನಂತರ ಕರಿಬೇವನ್ನು ಹಾಕ್ತಾ ಇದ್ದೀನಿ, ಇಲ್ಲಾಂದ್ರೆ ನೀವು ಪರವಾಗಿಲ್ಲ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಅರಿಶಿನ ಪುಡಿಯನ್ನು ಹಾಕಬಾರ್ದು. ಬರೀ ಇದು ತಿನ್ನೋರು ಕೆಲವರು ಹಳ್ಳಿ ಕಡೆ ಹಸಿ ಸೊಪ್ಪನ್ನೇ ತಿಂತಾರೆ, ಕೆಲವರು ಈಗ ಸಿಟಿ ಕಡೆ ಹಸಿ ಸೊಪ್ಪು ತಿನ್ನಲ್ಲ. ಹಾಗಾಗಿ ನಾನು ಆ ಸೊಪ್ಪನ್ನೇ ಸ್ವಲ್ಪ ಫ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೀವು ಡೈರೆಕ್ಟಾಗಿ ಅದನ್ನು ಎಣ್ಣೆಯಲ್ಲೇ ಫ್ರೈ ಮಾಡೋದ್ರಿಂದ ನೀರು ಬಿಟ್ಬಿಡುತ್ತೆ, ಸ್ವಲ್ಪ ಸ್ವಲ್ಪ ನೀರು ನೀರು ಹಸಿ ಹಸಿ ಅನಿಸುತ್ತೆ. ಹಾಗಾಗಿ ಫಸ್ಟ್ಗೆ ನೀವು ಸೊಪ್ಪನ್ನು ನೋಡಿ ಈ ಥರ ಚೆನ್ನಾಗಿ ಒಂದು ಹನಿ ನೀರು ಹಾಕದೆ ಈ ಥರ ಬೇಯಿಸ್ಕೊಂಬಿಡ್ಬೇಕು. ಬೇಯಿಸ್ಕೊಂಡು ನಂತರ ಇದಕ್ಕೆ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಹಾಗೂ ತುಂಬ ಹೆಲ್ದಿಯಾದ ಈ ಸೊಪ್ಪಂತ ಹೇಳ್ಬೋದು. ಈಗ ಡಯಟ್ ಮಾಡೋರು ಅಥವಾ ವೆಯ್ಟ್ ಗೇನ್ ಆಗೋರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ಈಗ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಏನು ಬರೀ ಮನೇಲಿರೋ ಸಾಮಗ್ರಿಗಳನ್ನೇ ಯೂಸ್ ಮಾಡ್ಕೊಂಡು ಬರೀ ಒಗ್ಗರಣೆ ಕೊಟ್ಟರೆ ಮಾತ್ರ ಈ ಸೊಪ್ಪಿಗೆ ನೀವು ರೊಟ್ಟೆ ಜೊತೆ ಹೀರಿಕಾಯಿ ಪಲ್ಯನೋ ಅಥವಾ ಮೆಣಸಿನ್ಕಾಯಿ ಪಲ್ಯನೋ ತಿನ್ನುವಾಗ ಸೈಡ್ ಸ್ನ್ಯಾಕ್ಸ್ಗೆ ಈ ಸೊಪ್ಪನ್ನು ತಿನ್ನೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ತುಂಬ ಒಳ್ಳೇದಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಸೊಪ್ಪು ಅದು ಒಗ್ಗರಣೆಯಲ್ಲಿ ಬೆರಿಬೇಕಲ್ವ, ಹಾಗಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಕೆಲವರು ಈ ಸೊಪ್ಪನ್ನು ಹೇಗೆ ಮಾಡ್ತಾರಪ್ಪ ಅಂದರೆ ನೀರನ್ನು ಹಾಕಿ ಅದರಲ್ಲಿ ಈ ಸೊಪ್ಪನ್ನು ಚೆನ್ನಾಗಿ ಕುದಿಸ್ತಾರೆ. ಆ ಥರ ಮಾಡೋದ್ರಿಂದ ನಿಮಗೆ ಸೊಪ್ಪಲ್ಲಿರುವ ಒಳ್ಳೆಯ ಅಂಶಗಳೆಲ್ಲ ನೀರಲ್ಲಿ ಹೋಗಿಬಿಡುತ್ತೆ. ಹಾಗಾಗಿ ನೀರನ್ನು ಹಾಕದೆ ಸ್ವಲ್ಪ ಸೊಪ್ಪನ್ನು ಬೇಯಿಸ್ಕೊಂಡು ಈ ಥರ ಒಗ್ಗರಣೆ ಕೊಟ್ಟರೆ ತುಂಬ ರುಚಿಯಾಗಿ ಹಾಗೂ ಆರೋಗ್ಯಕರವಾದ ರಾಜಗಿರಿ ಸೊಪ್ಪು ರೆಡಿಯಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಹಾಗಾಗಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೆರಕೆ ಆಗುತ್ತೆ. ನೋಡಿ, ಈ ಸೊಪ್ಪು ನಿಮಗೆ ಏನಾದರೂ ನಾನು ಮಾಡಿರೋ ಈ ರಾಜಗಿರಿ ಸೊಪ್ಪು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಹೊಸ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಬೇಕು ಅಂದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಹೆಲ್ದಿಯಾದ ಹಾಗೂ ಆರೋಗ್ಯಕರವಾದ ರಾಜಗಿರಿ ಸೊಪ್ಪು ನಿಮಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ. Thank you.